ಲೋ ಬಂಗಾರ.
Hi friends, welcome back to our YouTube channel.
We're just getting started. A life is a dream or a nightmare scarring. Hand me a drink.
Guys, ಇವತ್ತು ನಮ್ಮ ಬೆಟ್ಟದ ಟ್ರಿಪ್ಪಿನ ಲಾಸ್ಟ್ ಡೇ. ಇವತ್ತು ನಾನ್ ವೆಜ್ ಮಾಡಬೇಕು. ನಿನ್ನೆ ಸ್ವೀಟ್ ಮಾಡಿದ್ವಿ, ಇವತ್ತು ನಾನ್ ವೆಜ್ ಮಾಡಿ ಭೂತಪ್ಪ ಅಂತ ಒಂದು ದೇವರಿದೆ ಈ ಬೆಟ್ಟದಲ್ಲಿ, ಆ ದೇವರಿಗೆ ಎಡೆ ಕೊಡಬೇಕು. ಹಾಗಾಗಿ ಚಿಕನ್ ತೊಗೊಂಡು ಹೋಗ್ತಾ ಇದ್ದೀವಿ. ನೆನ್ನೆ ನಮ್ಮ ಅಣ್ಣ ಬಂದು ಬುಕ್ ಮಾಡೋಗಿದ್ದ, ಎಷ್ಟು ಕೆ ಜಿ ಬೇಕು ಅಂತೇಳಿ. ನಾನು ಪರ್ವ ಕಟ್ ಮಾಡ್ಸೋಣ ಅಂತ ಈಗ ಅಂಗಡಿ ಹತ್ರ ಬಂದ್ವಿ. ನಮ್ಮ ಪರ್ವ ಕೋಳಿ ಹಿಡ್ಕೊಂಡು ಒಂದು ಫೋಸ್ ಕೊಡ್ತೀನಿ, ಒಳ್ಳೆ ಫೋಟೋ ತೆಗಿ, ಇಲ್ಲಾಂದ್ರೆ ಒಳ್ಳೆ ವೀಡಿಯೋ ಮಾಡು ಅಂತ ಹೇಳ್ದ.
ಅಯ್ಯೋ ನಿನ್ ತಾಯಿ, ಅಯ್ಯೋ ನಿಮ್ಮ.
ಟೋಟಲ್ ಒಂದು ಹನ್ನೆರಡು ಕೆ ಜಿ ಚಿಕನ್ ಬೇಕು ತೊಗೊಂಬ ಅಂತ ಅಪ್ಪಾಜಿ ಹೇಳಿದ್ರು. ಹಂಗಾಗಿ ಒಂದು ಹನ್ನೆರಡು ಕೆ ಜಿ ಚಿಕನ್ನ ತೂಗಿಸಿ ಈಗ ಕಟ್ ಮಾಡ್ಸೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಕ್ಲೀನ್ ಮಾಡ್ತಾಯಿದ್ದಾರೆ. ನಮ್ಮ ಪರ್ವ ಆಲ್ರೆಡಿ ಕೋಳಿ ಅಂಗಡೀಲಿ ಕೆಲಸ ಮಾಡಿದ್ದಾನೆ, ಹಾಗಾಗಿ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದೆ. ಈ ರೀತಿ ಈ ರೀತಿ ಮಾಡಿರಿ ಅಂತ ಅವ್ರಿಗೆ ಇವನೇ ಗೈಡ್ಲೈನ್ಸ್ ಕೊಡ್ತಿದ್ದ. ವ್ಯೂವರ್ಸ್ಗೆಲ್ಲ ಒಂದು ಗುಡ್ ಮಾರ್ನಿಂಗ್ ಹೇಳ್ತೀನಿ ಅಂತ ಹೊರಗಡೆ ಬಂದು ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ದ. ಆಮೇಲೆ ಸರಿ ಆಯಿತು, ನಾನೇ ಚಿಕನ್ ಕಟ್ ಮಾಡ್ತೀನಿ, ನನಗೆ ಎಕ್ಸ್ಪೀರಿಯೆನ್ಸ್ ಇದೆ. ಮುಂಚೆ ಅವನು ಕೆಲಸ ಮಾಡಿದ್ದ ಹೊಸದುರ್ಗದಲ್ಲೇ, ಹಾಗಾಗಿ ಅಲ್ಪ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇತ್ತು. ಅದನ್ನೇ ಯೂಸ್ ಮಾಡಿಕೊಂಡು ನಾನು ಹೆಲ್ಪ್ ಮಾಡ್ತೀನಿ ಅಂತ ಒಳಗಡೆ ಹೋಗಿ ಬಿಲ್ಡಪ್ ತೊಗೊತಾ ಇದ್ದಾನೆ. ನಾವೆಷ್ಟೇ ನಾನ್ ವೆಜ್ಜನ್ನ ನಾವು ಅಂಗಡೀಲಿ ಕಟ್ ಮಾಡಿಸಿದ್ರು ಕೂಡ ಎರಡು ಕೋಳಿ ಅಥವಾ ಮೂರು ಕೋಳಿನ ಭೂತಪ್ಪ ದೇವ್ರಿಗೆ ತಗೊಂಡೋಗಿ ಆ ದೇವ್ರ ಮುಂದೆನೇ ಕಟ್ ಮಾಡಬೇಕು. ಆ ಥರ ಸಂಪ್ರದಾಯ ಇಲ್ಲಿ. ನೋಡಿ, ಚಾಪ್ಸ್ಗೆ ಕಟ್ ಮಾಡ್ತೀಯಾನೆ ನಮ್ಮ ಪರ್ವ. ಆ ಕಡೆ ಸೈಡು ಇನ್ನೊಬ್ಬರು ನಾನು ಕಟ್ ಮಾಡ್ತೀನಿ ಸದ್ಯ, ನೀನು ಬಾಯ್ಲರ್ ಕಟ್ ಮಾಡು ಅಂತ ಹೇಳಿದರು. ಇಲ್ಲಿ ಯಾರೇ ಆದರೂ ಚಿಕನ್ ತೊಗೋಬೇಕಾದ್ರೆ ಸ್ವಲ್ಪ ಹುಷಾರಾಗಿರಿ, ಸ್ವಲ್ಪ ರೇಟ್ ಜಾಸ್ತಿ ಆಗ್ತಾರೆ ಇಲ್ಲಿ. ಬೇರೆ ಕಡೆ ವಿಚಾರಿಸಿ ತೊಗೋಬೇಕು. ಪಕ್ಕದಲ್ಲೇ ಶ್ರೀರಾಮ್ಪುರ ಅಂತಿದೆ, ಅಲ್ಲೋಗಿ ತೊಗೊಂಡ್ರೆ ನಿಮಗೆ ಕಮ್ಮಿ ಸಿಗುತ್ತೆ. ಇಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಮಾಡ್ತಾರೆ. ಚಿಕನ್ ಎಲ್ಲ ಕಟ್ ಮಾಡಿಸ್ಕೊಂಡು ಸೀದಾ ಛತ್ರಕ್ಕೆ ಬಂದ್ವಿ. ಇದಾದಮೇಲೆ ಎರಡು ಕೋಳಿ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ, ಆ ಎರಡು ಕೋಳಿನ ಇವಾಗ ದೇವ್ರ ಹತ್ರ, ಭೂತಪ್ಪ ದೇವರು ಅಂತಿದೆ ಇಲ್ಲೇ, ಸ್ವಲ್ಪ ದೂರ ಅಷ್ಟೇ, ಅಲ್ಲೋಗಿ ದೇವ್ರಿಗೆ ಪೂಜೆ ಮಾಡಿಸಿ ಆ ಎರಡು ಕೋಳಿನ ಅಲ್ಲಿ ಕಟ್ ಮಾಡಿಸಿ ತೊಗೊಂಬರ್ಬೇಕು. ಆ ಎರಡು ಕೋಳಿ ಕಟ್ಟಾದಮೇಲೆ ನೀವು ಯಾವ ಅಂಗಡೀಲಿ ಚಿಕನ್ ತೊಗೊಂಡೋಗಿರ್ತೀರೋ ಆ ಅಂಗಡಿಗೆ ತೊಗೊಂಡೋಗಿ ಕೊಟ್ಟರೆ ಅವರು ಕ್ಲೀನ್ ಮಾಡಿಕೊಡ್ತಾರೆ. ಇದೇ ನೋಡಿ ಗಾಯ್ಸ್, ಭೂತಪ್ಪ ದೇವಸ್ಥಾನ. ಇದು ಬೆಟ್ಟದಲ್ಲೇ ಇದೆ, ಹತ್ರನೇ ಏನೊಂದು ಟೂ ಟೂ ಹಂಡ್ರೆಡ್ ಮೀಟ್ರ್ ಇದೆ ಅಷ್ಟೇ ದೇವಸ್ಥಾನದಿಂದ. ನೋಡಿ, ಮುಂಚೆ ಇದು ಈ ರೀತಿ ಇರಲಿಲ್ಲ, ಹಳೇ ಥರ ಇತ್ತು, ಏನು ರೆನೋವೇಟ್ ಮಾಡಿರಲಿಲ್ಲ. ಇವಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೋಡೋಕ್ಕೂ ಚೆನ್ನಾಗಿದೆ. ಇಲ್ಲೆಲ್ಲ ಮುಂಚೆ ನಾವು ಬರ್ಬೇಕಾದ್ರೆ ಈ ಥರ ಇರಲಿಲ್ಲ, ಒಂದು ಟೂ ತ್ರೀ ಇಯರ್ಸಿಂದ ಈ ಥರ ರೆನೋವೇಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಅಲ್ಲೆಲ್ಲ ಅಪ್ಪಣೆ ಎಲ್ಲ ಕೇಳ್ತಿದ್ದಾರೆ. ಈ ಥರ ಎಲ್ಲ ಸಂಪ್ರದಾಯ ಇದೆ ಇಲ್ಲಿ.
ಯಾರಾದರೂ ಪುಣ್ಯಕ್ಷೇತ್ರಗಳಿಗೆ ಭೇಟಿ ಕೊಡಬೇಕು ಅಂದರೆ ಒಂದು ಟೂ ಡೇಸ್ ಇಲ್ಲಿ ಬಂದು ಆರಾಮಾಗಿ ಓಡಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಅಷ್ಟು ಚೆನ್ನಾಗಿದೆ ವ್ಯೂಸ್ ಇಲ್ಲಿ. ಸೀನರೀಸು ಅಷ್ಟೇ ತುಂಬ ಚೆನ್ನಾಗಿದೆ. ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾ ಕೂರ್ಬೋದು. ಯಾವ ರಿಸ್ಟ್ರಿಕ್ಷನ್ನು ಇಲ್ಲ ಈ ಏರಿಯಾದಲ್ಲಿ, ಈ ಊರಲ್ಲಿ. ನೋಡಿ, ಇಲ್ಲೇ ಚಿಕನ್ ಕಟ್ ಮಾಡಿಸೋದು. ಇಲ್ಲಿ ಕಟ್ಟಾದಮೇಲೆ ದೇವ್ರಿಗೆ ಮಂಗಳಾರತಿ ಮಾಡಿಸ್ಕೊಂಡು ಅಲ್ಲಿಂದ ನಾವು ಚೌಟ್ರಿ ಕಡೆ ಹೊರಡಬೇಕು. ಇವರೇ ನೋಡಿ ಪೂಜಾರಿ, ಪೂಜೆ ಮಾಡ್ತಿದ್ದಾರೆ. ಇದಾದಮೇಲೆ ಚಿಕನ್ ಕಟ್ ಮಾಡ್ತಾರೆ. ಅಲ್ಲಿದ್ರಲ್ಲ ಒಬ್ಬರು, ಅವರೇ ಕಟ್ ಮಾಡಿಕೊಡೋದು. ಇವಾಗ ಬೆಣ್ಣೆ ಅಭಿಷೇಕ ಇದೆಯಂತೆ, ಅದಕ್ಕೆ ಎಲ್ಲ ಇವರು ಮೇನ್ ಪೂಜಾರು, ಇವರೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಈ ಬೆಣ್ಣೆ ಅಭಿಷೇಕನೇ ಆಲ್ಮೋಸ್ಟ್ ಒಂದು ಟೂ ಅವರ್ಸ್ ಆಗುತ್ತಂತೆ, ಅಂದರೆ ರೆಡಿ ಮಾಡೋಕ್ಕೆ ದೇವ್ರನ್ನ. ಅದಾದಮೇಲೆ ಅಭಿಷೇಕ ಇರೋದಂತೆ. ಇಷ್ಟೆಲ್ಲ ಆದಮೇಲೆ ನಮ್ಮ ಪರ್ವ ಎಲ್ಲ ಕೋಳಿ ಎಲ್ಲ ಕಟ್ ಮಾಡಿಸಿ ಬ್ಯಾಗಲ್ಲಿ ಇಟ್ಕೊಂಡಿದ್ದ, ಅದನ್ನು ತಗೊಂಡು ಸೀದಾ ಇವಾಗ ಚೌಟ್ರಿಗೆ ಹೋಗೋಣ ಬನ್ನಿ. ನಮ್ಮ ಭಾವ ಬಂದು ಎಲ್ಲ ಕ್ಲೀನ್ ಮಾಡ್ಕೊತಿದ್ದಾರೆ, ಎಲ್ಲ ಕಟ್ ಮಾಡಿ ಪೀಸ್ ಮಾಡ್ತಿದ್ದಾರೆ. ಅವರು ಹೆಲ್ಪ್ ಮಾಡ್ತಾರೆ ಮನೇಲಿ. ಇದಾದಮೇಲೆ ಖಾರ ರುಬ್ಬಿಸ್ಕೊಂಬರ್ಬೇಕು ಅಂತ ಹೋದೆ. ಇಲ್ಲಿ ಖಾರ ಕೂಡ ರುಬ್ಕೊಡ್ತಾರೆ. ದುಡ್ಡು ಇಷ್ಟು ಕೆ ಒಂದು ಕೆ ಜಿಗೆ ಇಷ್ಟು ದುಡ್ಡು ಅಂತ ಇಸ್ಕೊತಾರೆ. ಅದನ್ನು ರುಬ್ಬಿಸ್ಕೊಂಡು ಸೀದಾ ಈಗ ಮನೆಗೆ ಬಂದೆ. ಇನ್ನೇನು ಅಡುಗೆ ತಯಾರಿ ನಡೀತಾ ಇದೆ. ಇಲ್ಲಿ ಸಾಂಬಾರು ರೆಡಿ ಆಗ್ತಾಯಿದೆ. ನಮ್ಮಮ್ಮನೇ ಅಡುಗೆ ಮಾಡೋದು, ನಮ್ಮಮ್ಮ ಬೆಸ್ಟ್ ಕುಕ್ಕು. ಒಂದು ನೂರು ಜನಕ್ಕಾದರೂ ಪರವಾಗಿಲ್ಲ ಮಾಡ್ತಾರೆ. ಲಾರ್ಜ್ ಕ್ವಾಂಟಿಟಿ ಅಡುಗೆ ಏನಿದ್ರು ನಮ್ಮ ಮನೇಲಿ ನಮ್ಮಮ್ಮನೇ ಮಾಡೋದು. ಅವ್ರ ತಂಗಿ ಮನೆಗೆಲ್ಲ ಕರೀತಾರೆ ಹಬ್ಬ ಇದ್ದಾಗ, ಅಲ್ಲೋಗಿ ಕೂಡ ಅಡುಗೆ ಮಾಡಿಕೊಡುತ್ತೆ. ದೇವ್ರಿಗೆ ಎಡೆ ಕೊಡೋ ತನಕ ಯಾರೂ ಟೇಸ್ಟ್ ಮಾಡೋಂಗಿಲ್ಲ, ತಿನ್ನಂಗೂ ಇಲ್ಲ. ಹಾಗೆ ನೀಟಾಗಿ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಇದು ಮಾಡಬೇಕು. ಇದನ್ನು ಭಕ್ತಿಯಿಂದ ಆ ದೇವ್ರಿಗೆ ಕೊಟ್ಟು, ತಳಿಗೆ ಅಂತ ಕರೀತಾರೆ ಮಂಡ್ಯ ಮೈಸೂರು ಕಡೆ, ನಮ್ಮ ಕಡೆ ಎಡೆ ಅಂತೀವಿ. ಇದನ್ನು ಎಡೆನ ಅಥವಾ ತಳಿಗೆನ ದೇವ್ರಿಗೆ ಕೊಟ್ಟಾದಮೇಲೆ ನಾವೆಲ್ಲ ಕೂತ್ಕೊಂಡು ಊಟ ಮಾಡೋದು. ನಾವು ಊಟ ಮಾಡೋಕ್ಕಿಂತ ಮುಂಚೆ ದಾಸಪ್ಪರಿಗೆ ಇಡಬೇಕು. ಈ ಊರಲ್ಲಿ ದಾಸಪ್ಪರು ಕೂಡ ಸಿಗ್ತಾರೆ. ಅವರು ಬಂದು ತಿಂದಾದಮೇಲೆ ನಾವು ಊಟ ಮಾಡೋದು ಫ್ರೆಂಡ್ಸ್. ನೋಡಿ, ನಮ್ಮ ಆಂಟಿ ಮುದ್ದೆ ಕಟ್ತಿದ್ದಾರೆ. ಈಗ ತಗೊಂಬಂದ್ವಿ ದೇವಸ್ಥಾನಕ್ಕೆ. ನೋಡಿ, ಈಗ ನಮಗೆ ನೈವೇದ್ಯ ಮಾಡಿ ತಂದಿರೋ ಎಡೆನ ವಾಪಸ್ ಕೊಡ್ತಾರೆ, ಅಂದರೆ ತಂದಿರೋ ತಳಿಗೆನ ವಾಪಸ್ ಕೊಡ್ತಾರೆ. ಅದು ತಗೊಂಡೋಗಿ ಚೌಟ್ರಿಗೆ ವಾಪಸ್ ತೊಗೊಂಡೋಗ್ತೀವಿ. ಅಲ್ಲಿ ದಾಸಪ್ಪರೆಲ್ಲ ಬರ್ತಾರೆ. ಅವ್ರಿಗೆ ಈ ರೀತಿ ಪೂಜೆ ಮಾಡಿ ಊಟ ಎಲ್ಲ ಬಡಿಸಿ ಕರ್ಪೂರ ಹಚ್ಚಿ ಎಲ್ಲ ನಮಸ್ಕಾರ ಮಾಡಿ ಅದಾದಮೇಲೆ ನಾವು ಊಟ ಮಾಡೋದು. ನಾವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಊಟ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಇನ್ನೇನು ಊರಿಗೆ ಹೊರಡೋ ಟೈಮ್ ಆಯಿತು ಅಂತ ಲಗೇಜನ್ನೆಲ್ಲ ಪ್ಯಾಕ್ ಮಾಡಿ ಕಾರ್ ಡಿಕ್ಕಿಗೆ ತುಂಬ್ತಾ ಇದ್ದಾರೆ ನಮ್ಮ ಅಪ್ಪಾಜಿನೂ ನಮ್ಮ ಅಣ್ಣನೂ. ಇದಾದಮೇಲೆ ನಮ್ಮ ಭಾವ ಲಾಸ್ಟ್ ಮೂಮೆಂಟು ಅಂತೇಳಿ ದೇವ್ರಿಗೆ ಪೂಜೆ ಮಾಡಿ ಈಡ್ಗಾಯಿ ಹೊಡೆದ್ರು ದೇವಸ್ಥಾನದ ಮುಂದೆ. ಇಲ್ಲಿಂದ ನಮ್ಮ ಪ್ರಯಾಣ ಊರ ಕಡೆ ಶುರುವಾಯಿತು. ಊರಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ಪರಪ್ಪ ಸ್ವಾಮಿ ದೇವಸ್ಥಾನ ಅಂತಿದೆ ಶ್ರೀರಾಮ್ಪುರದಲ್ಲಿ, ಆನ್ the way ನಮ್ಗೆ ಹೊಸದುರ್ಗಕ್ಕೆ. ಅಲ್ಲೋಗಿ ಒಂದು ಮಂಗಳಾರತಿ ಮಾಡಿಸ್ಕೊಂಡು ಹೋಗೋಣ ಅಂತ ಫ್ಯಾಮಿಲಿ ಎಲ್ಲ ಅಲ್ಲಿ ಹೋದ್ವಿ. ಇದೇ ನೋಡಿ ಫ್ರೆಂಡ್ಸ್ ಪರಪ್ಪ ಸ್ವಾಮಿ ಸನ್ನಿಧಿ. ಇಲ್ಲಿ ಹೋದ್ಮೇಲೆ ಕೈ ಕಾಲೆಲ್ಲ ನೀಟಾಗಿ ಹೊರಗಡೆ ತೊಳ್ಕೊಂಡು ಸೀದಾ ದೇವಸ್ಥಾನದೊಳಗೆ ಎಂಟ್ರಿ ಕೊಟ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಒಂಥರ ಪೀಸ್ಫುಲ್ಲಾಗಿತ್ತು. ಮತ್ತು ಒಳ್ಳೆ ಪ್ರಸಾದ ಸಿಗುತ್ತೆ ಈ ದೇವಸ್ಥಾನದಲ್ಲಿ, ಎಸ್ಪೆಷಲಿ ಒಂಥರ ಸ್ವೀಟ್ ಮಾಡಿಕೊಡ್ತಾರೆ. ಪೂಜಾರೆಲ್ಲ ನೀಟಾಗಿ ಅರ್ಚನೆ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಕೊಟ್ರು. ಇಷ್ಟ ಆಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. Thank you. ಗುಂಡ, ನಮ್ಮ ರಾಷ್ಟ್ರೀಯ ಪ್ರಾಣಿ ಯಾವುದು?
ಎಮ್ಮೆ.
Shots, yeah, straight to the face. And I wanna get lost, I'm sick of this place. Don't know how to stop.